ಓಂ ಶಾಂತಿ. ಯಜ್ಞಮಾತೆ ಜಗದಂಬ ಸರಸ್ವತಿ ಜಿಯವರ ಮುಂದಿನ ಭಾಗ. ಮಾತೇಶ್ವರಿಯವರು ಜೀವನ ಪರ್ಯಂತ ಅಚಲ, ಅಡೋಲ ಮತ್ತು ಏಕರಸರಾಗಿದ್ದರು. ಬ್ರಹ್ಮಕುಮಾರಿ ದಾದಿ ಕುಂಜ್ಜಿಯವರು ತಮ್ಮ ಅನುಭವವನ್ನು ಇಲ್ಲಿ ತಿಳಿಸ್ತಾ ಇದ್ದಾರೆ. ದಾದೀಜಿಯವರು ಹೇಳ್ತಾ ಇದ್ದಾರೆ, ನಾನಂತೂ ಬಾಲ್ಯದಲ್ಲಿ ಬಂಧನದಲ್ಲಿದ್ದೆ. ನಾನು ಯಜ್ಞದಲ್ಲಿ ಬರುತ್ತಿದ್ದಂತೆ ಮಮ್ಮಾರವರ ಪೂರ್ತಿ ಪಾಲನೆ ಸಿಕ್ಕಿತು. ನಾನು ಅನೇಕ ಬಾರಿ ಮನೆಯಿಂದ ಊಟ ಮಾಡದೆಯೇ ಬರುತ್ತಿದ್ದೆ. ಅದು ಮಮ್ಮಾರವರಿಗೆ ಹೇಗೆ ತಿಳಿಯುತ್ತಿತ್ತೋ ಗೊತ್ತಾಗುತ್ತಿರಲಿಲ್ಲ. ಅವರು ನನ್ನನ್ನು ಕೂರಿಸಿಕೊಂಡು ಸ್ವಯಂ ಊಟ ತಿನ್ನಿಸಿ ಮನೆಗೆ ಕಳುಹಿಸುತ್ತಿದ್ದರು ಮತ್ತು ನನ್ನಲ್ಲಿ ಧೈರ್ಯ ಮತ್ತು ಹುರುಪು, ಉತ್ಸಾಹ ತುಂಬುತ್ತಿದ್ದರು. ಯಾವ ಕನ್ಯರಿಗೆ ತಮ್ಮ ತಂದೆ ತಾಯಿಯರಿಂದ ಅನುಮತಿ ಸಿಗುತ್ತಿರಲಿಲ್ಲವೋ ಅವರು ಓಂ ಮಂಡಳಿಯ ಓಂ ಶಾಲೆಯಲ್ಲಿ ಓದಲು ಬರುತ್ತಿದ್ದರು. ಅವರಲ್ಲಿ ನಾನು ಒಬ್ಬಳಾಗಿದ್ದೆ. ಅಲ್ಲಿ ಮಮ್ಮಾರವರಿಂದ ನಮ್ಮ ಪಾಲನೆ ಆಗುತ್ತಿತ್ತು. ಮಮ್ಮಾರವರನ್ನು ನೋಡಿದ ಕೂಡಲೇ ಇವರು ನಮ್ಮ ತಾಯಿಯಾಗಿದ್ದಾರೆ ಎಂದು ಅನಿಸುತ್ತಿತ್ತು. ಮಮ್ಮ ನಮಗೆ ಸತಿ ಸೀತೆಯನ್ನು ಹನುಮಂತನು ರಾವಣನಿಂದ ಬಿಡಿಸಿದ ಹಾಗೆ ಬಂಧನದಲ್ಲಿ ಇರುವಂಥವರನ್ನು ನೀವು ಬಿಡಿಸಬೇಕು ಎಂದು ಹೇಳುತ್ತಿದ್ದರು. ಮಮ್ಮ ಯುಕ್ತಿಗಳನ್ನು ತಿಳಿಸಿ ಶಕ್ತಿಯನ್ನು ತುಂಬಿ ನಮ್ಮನ್ನು ನಿರ್ಭಯರನ್ನಾಗಿ ಮಾಡುತ್ತಿದ್ದರು. ಆ ಸಮಯದಲ್ಲಿ ನಾನು 9 ವರ್ಷದವಳಾಗಿದ್ದೆ. ಮಮ್ಮಾರವರಿಗೆ ಶಿವತಂದೆಯ ಜೊತೆ ಜೊತೆಗೆ ಡ್ರಾಮಾದ ಮೇಲೆಯೂ ಸಹ ಅಟಲ ನಿಶ್ಚಯವಿತ್ತು. ಮಮ್ಮ ಡ್ರಾಮಾದ ಮೇಲೆ ನಮಗೆ ಎರಡೆರಡು ಗಂಟೆ ಕ್ಲಾಸ್ ಮಾಡುತ್ತಿದ್ದರು. ಮಮ್ಮ ಹೇಳುತ್ತಿದ್ದರು, ಎಷ್ಟು ಬಾಬಾರವರ ಮೇಲೆ ನಿಶ್ಚಯ ಇದೆಯೋ ಅಷ್ಟೇ ಡ್ರಾಮಾದ ಮೇಲೆಯೂ ಸಹ ನಿಶ್ಚಯವಿರಬೇಕು. ಆಗಲೇ ನೀವು ಈಶ್ವರೀಯ ಜೀವನದಲ್ಲಿ ಏಕರಸ ಸ್ಥಿತಿಯಲ್ಲಿ ಇರಲು ಸಾಧ್ಯವಾಗುತ್ತದೆ ಎಂದು ಮಮ್ಮಾರವರ ಪೂರ್ತಿ ಜೀವನದಲ್ಲಿ ನಾವು ನೋಡಿದೆವು ಅಂತ ದಾದೀಜಿಯವರೇ ತಿಳಿಸ್ತಾ ಇದ್ದಾರೆ. ಡ್ರಾಮಾದ ಮಾತಿನ ಮೇಲೆ ಅಟಲ ಮತ್ತು ಅಚಲವಾಗಿದ್ದ ಕಾರಣ ಅವರು ಸದಾ ಏಕರಸವಾಗಿರುತ್ತಿದ್ದರು. ಪೂರ್ಣ ಯುದ್ಧ ಸ್ಥಳದಲ್ಲಿ ಯಜ್ಞದ ಕಾರ್ಯವ್ಯವಹಾರದಲ್ಲಿ ಬಾಬಾರವರು ಮಮ್ಮಾರವನ್ನೇ ಮುಂದೆ ಇಟ್ಟರು. ಯಜ್ಞವೇ ಮಮ್ಮಾರವರ ಹೆಸರಿನಲ್ಲಿ ಇತ್ತು. ಸ್ಥಾಪನೆಯ ಪ್ರತಿಯೊಂದು ಕಾರ್ಯದಲ್ಲಿ ಎಷ್ಟೆಲ್ಲ ಪರೀಕ್ಷೆಗಳು ಬಂದರೂ ಮಮ್ಮಾರವರು ಶಿವಶಕ್ತಿ ಸೇನೆಯ ನೇತೃತ್ವ ವಹಿಸಿದರು. ಎಷ್ಟೆಲ್ಲ ಕಠಿಣ ಪರಿಸ್ಥಿತಿಗಳು ಬಂದವು, ವಿಘ್ನಗಳು ಬಂದವು, ಆದರೂ ಮಮ್ಮಾರವರು ನಗುನಗುತ್ತಾ ಅಚಲ ಅಡೋಲರಾಗಿ ಎದುರಿಸಿದರು ಮತ್ತು ವಿಜಯವನ್ನು ಪ್ರಾಪ್ತಿ ಮಾಡಿಕೊಂಡರು. ಮಮ್ಮಾರವರಿಗೆ ಸರ್ವರ ಬಗ್ಗೆ ಸಮಭಾವನೆ ಮತ್ತು ಶ್ರೇಷ್ಠ ಭಾವನೆ ಸದಾ ಇರುತ್ತಿತ್ತು. ಯಜ್ಞದಲ್ಲಿ ಸೇವೆ ಮಾಡುವ ಸಮಯದಲ್ಲಿ ಒಬ್ಬ ಸಹೋದರಿಯನ್ನು ಸಹಾಯಕ್ಕಾಗಿ ದಾದೀಜಿಯವರ ಜೊತೆಗೆ ಕೊಡಲಾಗುತ್ತಿತ್ತು ಮತ್ತು ಅವರನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗಿ ಸೇವೆಯನ್ನು ಪೂರ್ಣ ಮಾಡಿ ಎಂದು ಹೇಳಲಾಗುತ್ತಿತ್ತು. ನಾನು ಮಮ್ಮಾರವರ ಬಳಿ ಹೇಳುತ್ತಿದ್ದೆ, ಮಮ್ಮ ಅವರು ಬಹಳ ಬಲಹೀನರಾಗಿದ್ದಾರೆ, ಬಹಳ ನಿಧಾನವಾಗಿ ಸೇವೆ ಮಾಡುತ್ತಾರೆ, ನನಗೆ ಇಂಥವರನ್ನು ಕೊಡಿ, ನಾವಿಬ್ಬರು ಸೇರಿ ಬೇಗನೆ ಸೇವೆಯನ್ನು ಪೂರ್ಣ ಮಾಡುತ್ತೇವೆ ಎಂದು. ಆಗ ಮಮ್ಮ ಹೇಳುತ್ತಿದ್ದರು, ಅವರು ಬಹಳ ಬಲಹೀನರಾಗಿದ್ದಾರೆಂದು ನಿಮಗೆ ಹೇಗೆ ಗೊತ್ತು? ನಾನು ಹೇಳುತ್ತಿದ್ದೇನೆ, ಮಮ್ಮ, ನಾನು ಪ್ರತಿದಿನ ಜೊತೆಯಲ್ಲಿ ಕೆಲಸ ಮಾಡುತ್ತಾ ನೋಡುತ್ತೇನಲ್ಲವೇ? ಮಮ್ಮ ಹೇಳುತ್ತಿದ್ದರು, ನೋಡಿ, ಪ್ರತಿಯೊಬ್ಬರಲ್ಲಿಯೂ ಒಂದಲ್ಲ ಒಂದು ಕೊರತೆ, ಬಲಹೀನತೆ ಇರುತ್ತದೆ. ನಾನು ತಾಯಿಯಾಗಿದ್ದೇನಲ್ಲವೇ? ನಾನು ಎಲ್ಲರಿಗೂ ಸೇವೆಯ ಅವಕಾಶ ಕೊಟ್ಟು ಅವರ ಭಾಗ್ಯವನ್ನು ರೂಪಿಸಬೇಕಾಗಿದೆ. ಇಂದು ಅವರಲ್ಲಿ ಕಡಿಮೆ ಇರಬಹುದು. ನಿಮ್ಮಲ್ಲಿ ಏನು ಕಲೆ ಇದೆಯೋ ಅದನ್ನು ನೋಡುತ್ತಾ ನೋಡುತ್ತಾ ನಾಳೆ ಅವರು ತಮ್ಮ ಕಡಿಮೆ ಬಲಹೀನತೆಗಳನ್ನು ತೆಗೆದುಹಾಕುತ್ತಾರೆ ಮತ್ತು ಒಂದು ದಿನ ಅವರು ಸಹ ನಿಮ್ಮಂತೆಯೇ ಬುದ್ಧಿವಂತರಾಗುತ್ತಾರೆ. ಆದ್ದರಿಂದ ಎಲ್ಲರನ್ನೂ ಜೊತೆಯಲ್ಲಿ ಕರೆದುಕೊಂಡು ನಡೆಯಬೇಕು. ಈ ರೀತಿಯಾಗಿ ನಮಗೆ ಪ್ರೀತಿಯಿಂದ ತಿಳಿಸುತ್ತಾ ಮಮ್ಮ ಶಿಕ್ಷಣ ಕೊಡುತ್ತಿದ್ದರು. ಮಮ್ಮ ಪ್ರತಿ ವಿಷಯದ ಬಗ್ಗೆ ನಮ್ಮ ಗಮನವನ್ನು ಸೆಳೆಯುತ್ತಿದ್ದರು. ಒಂದು ಸಲ ಕರಾಚಿಯಲ್ಲಿ ಒಬ್ಬ ಸಹೋದರಿ ಶರೀರ ಬಿಟ್ಟರು. ಅವರಿಗೆ ಕೇವಲ 2-3 ದಿನಗಳು ಮಾತ್ರವೇ ಆರೋಗ್ಯ ಕೆಟ್ಟಿತ್ತು. ಅಷ್ಟಕ್ಕೆ ಶರೀರ ಬಿಟ್ಟರು. ಮಮ್ಮಾರವರು ಎಲ್ಲರಿಗೂ ಹೇಳಿದರು, ನೋಡಿ, ಇವರ ಮೃತ್ಯುವಿನಿಂದ ಎಲ್ಲರೂ ಒಂದು ಪಾಠ ಕಲಿಯಬೇಕು. ಮೃತ್ಯುವಿನ ಯಾವುದೇ ಭರವಸೆ ಇಲ್ಲ. ನಾವು ಈಗ ಇನ್ನೂ ಚಿಕ್ಕವರು, ಯುವಕರು, ನಾವು ಇನ್ನೂ ಬಹಳ ದಿನ ಬದುಕಿರುತ್ತೇವೆ ಎಂದು ತಿಳಿಯಬೇಡಿ. ಮೃತ್ಯು ಯಾವಾಗ ಬೇಕಾದರೂ ಬರಬಹುದು. ಆದ್ದರಿಂದ ಪ್ರತಿದಿನ ರಾತ್ರಿ ಮಲಗುವುದಕ್ಕಿಂತ ಮೊದಲು ತಮಗೆ ತಾವೇ ಕೇಳಿಕೊಳ್ಳಿ, ನಾನು ಈಗಲೇ ಶರೀರ ಬಿಡಲು ತಯಾರಾಗಿದ್ದೇನೆಯೇ? ಹಿಂದೆ ಶಿವತಂದೆ ಕರೆ ಬಂದರೆ ಸದಾ ಸಿದ್ಧವಾಗಿದ್ದೇನೆ ಎಂದು. ಯುಕ್ತಿಯನ್ನು ರಚಿಸಿ ಮಕ್ಕಳನ್ನು ಯೋಗ್ಯರನ್ನಾಗಿ ಮಾಡಿದರು ಮಮ್ಮಾರವರು ಮತ್ತು ಮುಂದುವರಿಸಿದರು. ಕರಾಚಿಯಿಂದಲೇ ನಾನು ಯಜ್ಞದಲ್ಲಿ ದವಸ ಧಾನ್ಯದ ವಿಭಾಗದಲ್ಲಿ ಅಸಿಸ್ಟೆಂಟ್ ರೂಪದಲ್ಲಿ ಸೇವೆ ಮಾಡುತ್ತಿದ್ದೆ. ವಿಭಾಗದ ಮುಖ್ಯಸ್ಥರು ಒಬ್ಬ ಸಹೋದರಿ ಆಗಿದ್ದರು. ಯಾವಾಗ ಅವರು ಹೋದರೋ ಆಗ ಮಮ್ಮಾರವರು ನಮಗೆ ಹೇಳಿದರು, ಇದು ದಾದೀಜಿಯವರು ತಮ್ಮ ಅನುಭವಗಳನ್ನು ಹೇಳ್ಕೊಳ್ತಾ ಇದ್ದಾರೆ. ಕುಂಜ್ ದಾದೀಜಿಯವರು, ಕುಂಜ್, ನೀವು ಮುಖ್ಯಸ್ಥರಾಗಿ ಈ ವಿಭಾಗವನ್ನು ಸಂಭಾಲನೆ ಮಾಡಿ ಎಂದು. ಆಗ ನಾನು ಹೇಳಿದೆ, ಇಲ್ಲ ಮಮ್ಮ, ನಾನು ಮುಖ್ಯಸ್ಥೆ ಆಗುವುದಿಲ್ಲ. ಆ ಸಮಯದಲ್ಲಂತೂ ಸ್ಟೋರ್ ಸಮೃದ್ಧವಾಗಿತ್ತು. ಈಗ ಬಡತನದ ಪಾತ್ರವಿದೆ. ಒಂದು ವೇಳೆ ನಾನು ಯಾರಿಗಾದರೂ ಇಲ್ಲ ಎಂದು ಹೇಳಿದರೆ ಅವರು ನನಗೆ ಏನು ಹೇಳುತ್ತಾರೆ? ಮುಖ್ಯಸ್ಥೆಯನ್ನಾಗಿ ಯಾರಾದರೂ ಹಿರಿಯ ಸಹೋದರಿಯನ್ನು ಮಾಡಿರಿ, ನಾನು ಅವರಿಗೆ ಸಹಾಯಕಿಯಾಗಿ ಎಲ್ಲ ಕೆಲಸ ಮಾಡುವೆ ಎಂದು. ಆಗ ಮಮ್ಮ ನನ್ನನ್ನು ಬಾಬಾರವರ ಬಳಿ ಕರೆದುಕೊಂಡು ಹೋದರು ಮತ್ತು ಬಾಬಾರವರಿಗೆ ಹೇಳಿದರು, ಬಾಬಾ ನೋಡಿ, ಕುಂಜ್ ಹೇಳುತ್ತಾರೆ ರೇಷನ್ ವಿಭಾಗದ ಮುಖ್ಯಸ್ಥೆ ಆಗುವುದಿಲ್ಲವೆಂದು. ಬಾಬಾ ಮುಗುಳ್ನಗುತ್ತಾ ಹೇಳಿದರು, ಸರಿಯಲ್ಲವೇ ಮಗು, ಸ್ಟೋರ್ ಶಿವಬಾಬಾರವರದಾಗಿದೆ. ಕುಂಜ್ ಅದರ ಇನ್ಚಾರ್ಜ್ ಆಗಲು ಹೇಗೆ ಸಾಧ್ಯ? ಇವರು ಸರಿಯಾಗಿ ಹೇಳುತ್ತಿದ್ದಾರೆ. ಶಿವಬಾಬಾರವರ ಸ್ಟೋರಿಗೆ ಮುಖ್ಯಸ್ಥೆ ನಾನಲ್ಲವೇ? ಕುಂಜ್ ನನ್ನ ಅಸಿಸ್ಟೆಂಟ್ ಆಗಿ ಸೇವೆ ಮಾಡುತ್ತಾರೆ. ಈ ರೀತಿಯಾಗಿ ಮಮ್ಮ ಯುಕ್ತಿಯನ್ನು ರಚಿಸಿ ಪ್ರತಿ ಮಗುವಿಗೂ ಜವಾಬ್ದಾರಿಯನ್ನು ಕೊಟ್ಟು ಅಥವಾ ಕೊಡಿಸಿ ಮುಂದುವರಿಸುತ್ತಿದ್ದರು. ಬಾಬಾರವರು ನನ್ನನ್ನು ಯಾವಾಗ ಸೇವೆಗಾಗಿ ಹೊರಗೆ ಕಳುಹಿಸಲು ಬಯಸುತ್ತಿದ್ದರೋ ಆಗ ನಾನು ಬಾಬಾರವರಿಂದ ದೂರವಾಗಲು ಬಯಸುತ್ತಿರಲಿಲ್ಲ. ಬಾಬಾ ನನಗೆ ಹೋಗಲು ಹೇಳುತ್ತಿದ್ದಾಗ ನಾನು ಬಾಬಾರವರಿಗೆ, ಬಾಬಾ, ನಾನು ನಿಮ್ಮನ್ನು ಬಿಟ್ಟು ಹೋಗುವುದಿಲ್ಲ ಎಂದು ಹೇಳುತ್ತಿದ್ದೆ. ಒಂದು ಸಲ ಬಾಬಾರವರು ಮುರಳಿಯಲ್ಲಿ ಸಭೆಯಲ್ಲಿ ಹೇಳಿದರು, ನೋಡಿ, ನಾನು ಕುಂಜ್ರವರನ್ನು ವರ್ತ್ ಎ ಪೌಂಡ್, ಬಹಳ ಬೆಲೆ ಬಾಳುವಂಥವರು ಎಂದು ತಿಳಿದಿದ್ದೆ. ಆದರೆ ಅವರು ವರ್ತ್ not A Penny, ಒಂದು ಪೈಸೆಗೂ ಬೆಲೆ ಬಾಳದಂಥವರು ಆಗಿದ್ದಾರೆ ಎಂದು. ಆಗಲೂ ನಾನು ಹೇಳುತ್ತಿದ್ದೆ, ಬಾಬಾ, ನಾನು ನಿಮ್ಮಿಂದ ದೂರ ಹೋಗುವುದಿಲ್ಲ. ಒಂದು ದಿನ ಬ್ರಜ್ಕೋಟಿಯಲ್ಲಿ ಮಮ್ಮಾರವರು ಉಯ್ಯಾಲೆಯಲ್ಲಿ ಕುಳ್ಳಿರಿಸಿಕೊಂಡು, ಕುಂಜ್, ನಿಮ್ಮಿಂದ ಬಾಬಾ ಏನು ಬಯಸುತ್ತಾರೆ ಎಂದು ಕೇಳಿದರು. ನಾನು ಹೇಳಿದೆ, ಮಮ್ಮ, ನಾನು ಸೇವೆಗೆ ಹೋಗಬೇಕೆಂಬುದನ್ನು ಬಾಬಾ ಬಯಸುತ್ತಾರೆ. ನನಗೆ ಬಾಬಾರವರಿಂದ ದೂರವಿರುವ ಸಮ್ಮುಖದಲ್ಲಿ ಮುರುಳಿ ಕೇಳುವ ಬದಲಿಗೆ ಕಾಗದದಲ್ಲಿ ಮುರುಳಿ ಓದುವ ಶಕ್ತಿ ಇಲ್ಲ. ಇದು ನನ್ನಿಂದ ಆಗುವುದಿಲ್ಲ. ನಾನಂತೂ ಅಲ್ಲಿ ಅಳುತ್ತಿರುತ್ತೇನೆ ಮತ್ತು ಅಳುತ್ತಿದ್ದರೆ ಸೇವೆ ಹೇಗೆ ಮಾಡಲು ಸಾಧ್ಯ? ಆಗ ಮಮ್ಮ ಹೇಳಿದರು, ನೋಡು ಮಗು, ಬಾಬಾ ನಿಮ್ಮಿಂದ ಸೇವೆ ಬಯಸುತ್ತಾರೆ ಎಂದಾಗ ಅವರು ಅವಶ್ಯವಾಗಿ ನಿಮಗೆ ಶಕ್ತಿಯನ್ನು ಕೊಡುತ್ತಾರೆ. ಹೆದರಬೇಡಿ, ಬಾಬಾರವರಿಗೆ ಹಾಜಿ ಎಂದು ಹೇಳಿ, ಏನೂ ಆಗುವುದಿಲ್ಲ, ಎಲ್ಲವೂ ಸರಿ ಹೋಗುತ್ತದೆ. ಈ ರೀತಿ ಹೇಳಿ ನನ್ನಲ್ಲಿ ಶಕ್ತಿ ಮತ್ತು ಉತ್ಸಾಹ ತುಂಬಿಸಿ ಮಮ್ಮಾರವರು ನನ್ನನ್ನು ಬಾಬಾರವರ ಬಳಿಗೆ ಕರೆದುಕೊಂಡು ಹೋದರು ಮತ್ತು ಬಾಬಾರವರಿಗೆ ಹೇಳಿದರು, ಕುಂಜ್ರವರು ಸೇವೆಗೆ ಹೋಗಲು ತಯಾರಾಗಿದ್ದಾರೆ ಎಂದು. ಆದರೆ ನಾನು ಶಾಂತವಾಗಿಯೇ ಇದ್ದೆ. ಬಾಬಾ ಹೇಳಿದರು, ಅವರೆಲ್ಲಿ ಮಾತನಾಡುತ್ತಾರೆ, ಸುಮ್ಮನೆ ನಿಂತಿದ್ದಾರೆ. ನಂತರ ನಾನು ಮೆಲ್ಲ ಮೆಲ್ಲಗೆ ಹೇಳಿದೆ, ಬಾಬಾ, ನಾನು ಸೇವೆಗೆ ಹೋಗಲು ತಯಾರಿದ್ದೇನೆ ಎಂದು. ಈ ರೀತಿಯಾಗಿ ಮಮ್ಮ ಒಬ್ಬ ತಾಯಿಯಂತೆ ನನ್ನಲ್ಲಿ ಧೈರ್ಯ, ಉತ್ಸಾಹ, ಉಲ್ಲಾಸ ತುಂಬಿ ಬಾಬಾರವರ ಹತ್ತಿರ ಕರೆದುಕೊಂಡು ಹೋದರು ಮತ್ತು ಸೇವೆಯಲ್ಲಿ ಮುಂದುವರಿಯುವಂತಹ ಸದಾವಕಾಶ ನೀಡಿದರು. ಈ ರೀತಿಯಾಗಿ ಮಮ್ಮ ಎಲ್ಲ ರೀತಿಯ ಟ್ರೈನಿಂಗ್ ಕೊಡುತ್ತಿದ್ದರು. ದಾದಿ ಪ್ರಕಾಶಮಣಿಜಿಯವರು ಮತ್ತು ನಾನು ಪಟ್ನಾದಲ್ಲಿ ಇರುತ್ತಿದ್ದೆವು. ಅಲ್ಲಿ ಒಬ್ಬ ಸಹೋದರ ಇದ್ದರು. ಅವರು ತಪ್ಪದೇ ಮೃದು ಸ್ವಭಾವದವರಾಗಿದ್ದರು. ಅವರು ನಮಗೆ ಸೇವೆ ಮಾಡಲು ಅಲ್ಲಿ ಹೋಗಬೇಡಿ, ಇಲ್ಲಿ ಹೋಗಬೇಡಿ ಎಂದು ಜಬರ್ದಸ್ತಾಗಿ ಹೇಳುತ್ತಿದ್ದರು. ಮಮ್ಮ ಬಂದರೆ ನಾವು ಮಮ್ಮಾರವರಿಗೆ ಆ ಸಹೋದರನ ಎಲ್ಲ ಮಾತುಗಳನ್ನು ಹೇಳಬೇಕು ಎಂದು ನಾವು ಯೋಚಿಸುತ್ತಿದ್ದೆವು. ಮಮ್ಮ ಬಂದ ಕೂಡಲೇ ನಾವು ಮಮ್ಮಾರವರಿಗೆ ಹೇಳಿದೆವು, ಮಮ್ಮ, ನಾವು ಯಾವಾಗ ನಿಮ್ಮ ಜೊತೆ ಕುಳಿತುಕೊಳ್ಳುತ್ತೇವೋ ಆಗ ಆ ಸಹೋದರನನ್ನು ನಮ್ಮ ಜೊತೆ ಕುಳ್ಳಿರಿಸಿಕೊಳ್ಳಬಾರದು. ಮಮ್ಮ ಹೇಳುತ್ತಿದ್ದರು, ಇಲ್ಲ, ಇಲ್ಲಿ ನೋಡಿ, ನಾನು ಅವರ ಅತಿಥಿಯಾಗಿದ್ದೇನೆ. ಈಗ ನಾನು ಅವರಿಗೆ ಹೇಗೆ ಶಿಕ್ಷಣ ಕೊಡಲಿ? ನೀವು ಬುದ್ಧಿವಂತರಾಗಿರಿ. ಈ ರೀತಿ ಹೇಳುತ್ತಾ ಹೇಳುತ್ತಾ ಚಿಕ್ಕವರನ್ನು ಸಹ ದೊಡ್ಡವರನ್ನಾಗಿ ಮಾಡುತ್ತಿದ್ದರು. ಅಂತಿಂಥ ವ್ಯಕ್ತಿಗಳನ್ನು ಸಹ ಹೇಗೆ ನಡೆಸಿಕೊಳ್ಳಬೇಕು ಎಂಬ ಯುಕ್ತಿಯನ್ನು ಸಹ ಮಮ್ಮಾರವರು ಕಲಿಸಿದ್ದರು. ಅಂತಿಂಥವರನ್ನೂ ಸಹ ಹೇಗೆ ಬಾಗಿಸಬೇಕು ಎಂಬುದು ಮಮ್ಮಾರವರ ದೊಡ್ಡ ವಿಶೇಷತೆಯಾಗಿತ್ತು. ಯಾವಾಗ ಪಟ್ನಾದಲ್ಲಿ ಸರಸ್ವತಿಗೆ ಪೂಜೆ ಆಯಿತೋ ಆಗ ಆ ಸಹೋದರನೇ ಮಮ್ಮಾರವರನ್ನು ಆಭರಣ ಇತ್ಯಾದಿಗಳಿಂದ ಚೆನ್ನಾಗಿ ಶೃಂಗರಿಸಿ 56 ಪ್ರಕಾರದ ನೈವೇದ್ಯವನ್ನು ಇಟ್ಟಿದ್ದರು. ಮಮ್ಮಾರವರಿಗೆ ಬಾಬಾರವರ ಪ್ರತಿ ಮಾತಿನಲ್ಲೂ ಎಷ್ಟೊಂದು ನಿಶ್ಚಯವಿರುತ್ತಿತ್ತು ಎಂದರೆ, ಬಾಬಾರವರ ಮಾತುಗಳ ಬಗ್ಗೆ ಯಾವುದೇ ಯಜ್ಞವತ್ಸರ ಟೀಕೆ ಟಿಪ್ಪಣಿಗಳನ್ನು ಕೇಳಲಾಗುತ್ತಿರಲಿಲ್ಲ. ಬಾಬಾರವರ ಮಹಾವಾಕ್ಯಗಳ ಬಗ್ಗೆ ಅಪರಿಮಿತವಾದ ಪ್ರೀತಿ ಮತ್ತು ವಿಶ್ವಾಸ ಇತ್ತು. ಒಂದು ಸಲ ನಾನು ಮಮ್ಮಾರವರನ್ನು ಕೇಳಿದೆ, ಮಮ್ಮ ನೋಡಿ, ಬಾಬಾರವರು ಇಂದು ಈ ವಿಷಯವನ್ನು ಬದಲಾಯಿಸಿದರು. ಮೊದಲು ನಾನು ಜ್ಯೋತಿರ್ಲಿಂಗನಾಗಿದ್ದೇನೆ ಎಂದು ಹೇಳುತ್ತಿದ್ದರು. ಈಗ ಹೇಳುತ್ತಾರೆ ನಾನು ಜ್ಯೋತಿರ್ಬಿಂದು ಆಗಿದ್ದೇನೆ. ಇದು ಏನು? ಆಗ ಮಮ್ಮ ತಕ್ಷಣ ಹೇಳಿದರು, ಯಾವಾಗ ಬಾಬಾರವರು ಜ್ಯೋತಿರ್ಲಿಂಗ ಅಥವಾ ಜ್ಯೋತಿ ಸ್ವರೂಪ ಎಂದು ಹೇಳಿದರು, ಆಗ ನಿಮಗೆ ಗಾತ್ರ ಎಷ್ಟಿದೆ ಎಂದು ಅಳತೆ ಮಾಡಿ ಹೇಳಿದ್ದರೇನು? ಬಾಬಾರವರು ವಿಷಯವನ್ನು ಬದಲಾಯಿಸಿದ್ದಾರೆ ಎಂಬ ಮಾತನ್ನು ಕೇಳಲು ಮಮ್ಮ ಖಂಡಿತ ಇಚ್ಛಿಸುತ್ತಿರಲಿಲ್ಲ. ನಮಗೆ ಹೇಳುತ್ತಿದ್ದರು, ಆ ಸಮಯದಲ್ಲಿ ನೀವು ಚಿಕ್ಕವರಿದ್ದೀರಿ, ಬಿಂದು ಎಂದರೇನು ಎಂಬುದನ್ನು ತಿಳಿದುಕೊಳ್ಳುತ್ತಿರಲಿಲ್ಲ. ಸ್ವಲ್ಪ ನಿಮ್ಮ ತಿಳುವಳಿಕೆಯಲ್ಲಿ ಬರಲೆಂದು ಬಾಬಾರವರು ತಮ್ಮ ರೂಪವನ್ನು ಜ್ಯೋತಿರ್ಲಿಂಗ ಅಥವಾ ಜ್ಯೋತಿ ಸ್ವರೂಪವೆಂದು ಹೇಳುತ್ತಿದ್ದರು. ಈಗ ಬಾಬಾರವರು ನಿಮಗೆ ತಮ್ಮ ಒರಿಜಿನಲ್ ಮೂಲ ಸ್ವರೂಪ ಜ್ಯೋತಿರ್ಬಿಂದು ಎಂದು ತಿಳಿಸಿದರು. ಬಾಬಾರವರ ಮೂಲ ರೂಪ ಜ್ಯೋತಿರ್ಬಿಂದುವಾಗಿದೆ. ಅವರೇ ಗುಣಗಳ ಸಿಂಧು ಆಗಿದ್ದಾರೆ. ಕರಾಚಿಯ ಮಾತಾಗಿದೆ. ನಾನು ದಾದಾ ವಿಶ್ವಕಿಶೋರ್ ಮತ್ತು ದಾದಾ ವಿಶ್ವರತನ್ ಇನ್ನೂ ಮುಂತಾದವರು ಸೇರಿ ಚಿತ್ರಗಳನ್ನು ತಯಾರು ಮಾಡುತ್ತಿದ್ದೆವು. ಒಂದು ದಿನ ನಾವು ಹೆಚ್ಚೆಂದರೆ 2-4 ಚಿತ್ರಗಳನ್ನು ಮಾಡಬಹುದಿತ್ತು. ಒಂದು ದಿನ ಬಾಬಾ ಹೇಳಿದರು, ಮಮ್ಮ, ಎಲಿಜಬೆತ್ ರಾಣಿಯ ಜನ್ಮದಿನ ಸಮೀಪಿಸುತ್ತಿದೆ. ಆ ದಿನ ಅವರ ಪರಿವಾರದ 108 ಜನರಿಗೆ ಈ ಚಿತ್ರ ಕಳುಹಿಸಬೇಕೆಂದು ನಾನು ಬಯಸುತ್ತೇನೆ. ಇದು ಸಾಧ್ಯವಾಗುತ್ತದೆಯೇ ಎಂದು ಮಮ್ಮ ಹೇಳಿದರು. ಜಿ ಬಾಬಾ, ನಮ್ಮ ಹತ್ತಿರ ಬಂದು ಮಮ್ಮ ಹೇಳಿದರು, ನೋಡಿ, ನಾನಂತೂ ಬಾಬಾರವರಿಗೆ ಹಾ ಎಂದು ಹೇಳಿದ್ದೇನೆ. 15 ದಿನಗಳಲ್ಲಿ 108 ಚಿತ್ರಗಳು ತಯಾರಾಗಬೇಕು. ಆಗ ನಾವು ಹೇಳಿದೆವು, ಮಮ್ಮ, ಒಂದು ದಿನಕ್ಕೆ ಕಷ್ಟಕರವಾಗಿ 2-3 ಚಿತ್ರಗಳಷ್ಟೇ ಆಗುತ್ತವೆ. 15 ದಿನಗಳಲ್ಲಿ 108 ಚಿತ್ರಗಳು ಹೇಗೆ ತಯಾರಾಗುತ್ತವೆ ತಾವೇ ಹೇಳಿರಿ. ಮಮ್ಮ ಹೇಳುತ್ತಿದ್ದರು, ನಮಗೆ ಯಾರು ಹೇಳುತ್ತಿದ್ದಾರೆ? ಚಂದ್ರನನ್ನು ಕೆಳಗೆ ಇಳಿಸಿಕೊಂಡು ಬಂದು ಇಲ್ಲಿ ಇಡಿ ಎಂದು ಬಾಬಾ ನಮಗೆ ಹೇಳಿದರು ಎಂದರೆ ನಾವು ಚಂದ್ರನನ್ನೂ ಸಹ ಕೆಳಗಿಳಿಸಿಕೊಂಡು ಬಂದು ಇಲ್ಲಿ ಇಡಬೇಕು. ಬಾಬಾರವರ ಬಾಯಿಯಿಂದ ಈ ವಾಕ್ಯಗಳು ಬಂದಿದೆ ಎಂದಾಗ ಹೇಗೆ ಆಗುವುದಿಲ್ಲ?
ಸತ್ಯವಾಗಿಯೂ ಮಮ್ಮ ಸಂಪೂರ್ಣ ಶಕ್ತಿ ಸ್ವರೂಪವಾಗಿ ಪೂರ್ತಿ ವಿಶ್ವಾಸದಿಂದ ಹೇಳುತ್ತಿದ್ದರು. ಸತ್ಯವಾಗಿಯೂ ಆ ಕೆಲಸ 2 ದಿನಗಳ ಮೊದಲೇ ಪೂರ್ಣವಾಗುತ್ತಿತ್ತು. ಇಷ್ಟೊಂದು ಶಕ್ತಿ ಮತ್ತು ದೃಢ ವಿಶ್ವಾಸ ಮಮ್ಮಾರವರಲ್ಲಿ ಇತ್ತು. ಮಮ್ಮಾರವರು ಗುಣ ಹಾಗೂ ಶಕ್ತಿಗಳ ಭಂಡಾರವಾಗಿದ್ದರು. ಅದನ್ನು ವರ್ಣನೆ ಮಾಡಲು ಯಾರಿಂದಲೂ ಸಾಧ್ಯವಿರಲಿಲ್ಲ. ಪ್ರಾರಂಭದಿಂದಲೇ ಮಮ್ಮಾರವರು ಅವ್ಯಕ್ತ ಮತ್ತು ಪರಿಷ್ಠ ರೂಪವಾಗಿದ್ದರು. ತಮ್ಮ ಪುರುಷಾರ್ಥ ನಿಗದಿಯಾದ ಕಾರ್ಯಕ್ರಮದಂತೆ ನಡೆಯುತ್ತದೆ. ಆದರೆ ಮಮ್ಮಾರವರ ಪುರುಷಾರ್ಥ ನ್ಯಾಚುರಲ್ ಆಗಿತ್ತು, ಸ್ವಾಭಾವಿಕವಾಗಿತ್ತು, ಸಹಜ ರೀತಿಯದಾಗಿತ್ತು. ಆದ್ದರಿಂದಲೇ ಅವರು ಸಹಜವಾಗಿ ಸಂಪೂರ್ಣತೆಯನ್ನು ಪ್ರಾಪ್ತಿ ಮಾಡಿಕೊಂಡರು. ಮಮ್ಮಾರವರು ಅವ್ಯಕ್ತರಾದ ನಂತರ ಅವರ ಪೂಜೆ ಅರ್ಥಾತ್ ಜಗದಂಬೆಯ ದುರ್ಗೆಯ ಪೂಜೆ ಬಹಳ ಹೆಚ್ಚಾಯಿತೆಂದು ನಾನು ಅನುಭವ ಮಾಡಿದೆ. ಅವ್ಯಕ್ತ ರೂಪದಲ್ಲಿ ಮಮ್ಮ ದುರ್ಗೆಯ ಪಾತ್ರವನ್ನು ಅಭಿನಯಿಸುತ್ತಿದ್ದಾರೆ. ಈ ಕಾರಣದಿಂದಲೇ ದುರ್ಗೆಯ ಪೂಜೆ ಮತ್ತು ಅರ್ಚನೆ ಬಹಳ ಹೆಚ್ಚಾಗಿ ನಡೆಯುತ್ತಿದೆ. ದುರ್ಗೆಯ ಪೂಜೆ ಹೇಗಿರುತ್ತದೆ ಎಂಬುದನ್ನು ಕಲ್ಕತ್ತೆಯಲ್ಲಿ ನೋಡಬಹುದು. ಮಮ್ಮ ಸಾಕಾರದಲ್ಲಿದ್ದಾಗ ಜ್ಞಾನ ಜ್ಞಾನೇಶ್ವರಿಯಾಗಿ ಜ್ಞಾನದ ಗಂಗೆಯನ್ನು ಹರಿಸಿದರು ಮತ್ತು ಅವ್ಯಕ್ತರಾದ ನಂತರ ದುರ್ಗೆಯ ಪೂರ್ಣ ಪಾತ್ರವನ್ನು ಅಭಿನಯಿಸಿ ಭಕ್ತರಿಗೆ ಗುಣ ಮತ್ತು ಶಕ್ತಿಗಳ ವರದಾನ ಕೊಡುತ್ತಿದ್ದಾರೆ ಎಂದು ಅನುಭವವಾಗುತ್ತಿತ್ತು. ಮಮ್ಮಾರವರ ಮಹಿಮೆಯನ್ನು ಎಷ್ಟು ಮಾಡಿದರೂ ಕಡಿಮೆಯೇ. ಶಿವಬಾಬಾರವರು ಜ್ಞಾನದ ಭಂಡಾರ ಕೊಟ್ಟು ನಮ್ಮನ್ನು ಜ್ಞಾನ ಸಂಪನ್ನರನ್ನಾಗಿ ಮಾಡಿದರು. ಆದರೆ ಮಮ್ಮಾರವರಂತೂ ಪ್ರತ್ಯಕ್ಷದಲ್ಲಿ ಜೀವನದ ರೀತಿ ಮತ್ತು ನೀತಿಯನ್ನು ಕಲಿಸಿ ನಮ್ಮನ್ನು ಮಹಾನರನ್ನಾಗಿ ಮಾಡಿದರು. ಮಮ್ಮ ಶಕ್ತಿಯಾಗಿದ್ದರು, ಗುಣದಾಯಿನಿಯಾಗಿದ್ದರು, ಮಮತೆಯ ಮೂರ್ತಿಯಾಗಿದ್ದರು. ನಮ್ಮ ಜೀವನವನ್ನು ರೂಪಿಸಿದರು, ಶೃಂಗರಿಸಿದರು ಮತ್ತು ಯೋಗ್ಯರನ್ನಾಗಿ ಮಾಡಿದರು. ಅಚ್ಚಾ, ಓಂ ಶಾಂತಿ.